ಸರ್, ಹೊಸದಾಗೇನಾಗಿಲ್ಲ, ಒಂದೂವರೆ ಒಂದು ವರ್ಷದ ಮೇಲಾಗಿದೆ. ಮತ್ತೆ ಹೊಸದೇನು ಇವತ್ತಾಗ್ಬಿಟ್ಟದೆ ನಿನ್ನೆ ಮೇ- ಇದು election ಚುನಾವಣೆ ಆಗಿ
ಕೇಳಪ್ಪ ಇಲ್ಲಿ, ನಾನು ಕೇಳಪ್ಪ ಇಲ್ಲಿ, ನಾನು ಇಲ್ಲಿ ಬಂದಿರೋದು ಕೇಳಿಲ್ಲಿ.
ಹಾ.
ನಾನೇನು ಇಲ್ಲಿ ಬೇರೆ ಏನಾದ್ರು ರೆಸಲ್ಯೂಷನ್ ಬರ್ಸಿದೀನ?
ರೆಗ್ಯುಲೇಷನ್ ಈಗ ನೀವು ಬರ್ಸಿರೋದೇ ನೀವು ಅವ್ರಿಗೆ ಈಗ ನೀನು ಗೊತ್ತಿಲ್ದಲೆ ಅವ್ರು ಕರ್ಸಿದ್ರು ಅಂತಂದ್ರೆ ಈಗ ಈಗ ನಾನು ಒಂದ್ ನಿಮಿಷ
ಏನ್ ಬರ್ಸಿದೀನಿ? ಅಲ್ಲ ಅಲ್ಲ, ನಾನು ಏನ್ ಬರ್ಸಿದೀನಿ?
ಓದೋ ನೋಡಲ್ಲಿ ಏನ್ ಬರ್ತದೆ ಒಂದ್ಸತಿ.
ನೀವೇ ಓದ್ರಪ್ಪ, ಸರ್, ಮಿಷಿನ್ ತಗೊಂಡು
ಒಂದ್ ನಿಮಿಷ. ಈಗ ನಿಮ್ ಹೆಂಡತಿ ಕರ್ಸ್ಕೊಂಡ್ರಿ ಗೊತ್ತಿಲ್ಲ ಅಂತ ಹೇಳ್ದೆ.
ಕೇಳಪ್ಪ ಇಲ್ಲಿ.
ಯಾವ ಡೈರೆಕ್ಟ್ರು ಏನು
ಎಸ್ ಯಾರಿಗೂ ಏನ್ ಕೊಡಲ್ಲ, ಅಧ್ಯಕ್ಷ ಸೈಲ್ ಹಾಕಿ
ಸರಿನಾ? ಇಷ್ಟೇ ಕೊಡೋದು ಮೀಟಿಂಗ್ ನೋಟಿಸ್ ಅಂತ.
ಕಾನೂನು ಮಾಡಿ ಅಂತ ಕೇಳ್ತಾ ಇದ್ದೀವಿ.
ಕಾರ್ಯಕಾರಿಣಿ ಮಂಡಳಿ ಸಭೆ ಐತೆ ಅಂತ ಕರೆದವ್ರೆ. ಇದಕ್ಕೆ ಆರ್ಡರ್ ಕೊಟ್ಟಿರೋದು ಎ ಆರ್ ಆಫೀಸಿಂದ ಪರ್ಮಿಷನ್ ಕೊಟ್ಟಿದ್ದಾರೆ. ಏನ ಆ ನಿವೃತ್ತ ಕಾರ್ಯದರ್ಶಿ ಆಗಿದ್ದಾರೆ, ಪೇಮೆಂಟ್ ಪ್ರಾಬ್ಲಮ್ ಆಗ್ತದೆ ಅಂತ ಹಾಲು ಪರೀಕ್ಷಕಂಗೆ ಚಾರ್ಜ್ ಕೊಟ್ಟಿದ್ದಾರೆ ಅಷ್ಟೇ. ಇಲ್ಲೇನು ಹೊಸ ಕಾರ್ಯದರ್ಶಿ ಯಾರು ಏನು ಆಯ್ಕೆ ಮಾಡಿಲ್ಲ. ಎ ಆರ್ ಆಫೀಸಿಂದ ಸಹಕಾರ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಪರ್ಮಿಷನ್ನು. ಇವತ್ತು ಕಾರ್ಯಕಾರಿಣಿ ಮಂಡಳಿ ಸಭೆ ಇತ್ತು, ಬನ್ನಿ ಸರ್ ಅಂತ ಅಂದರು, ಬಂದಿದ್ದೀವಿ. ಮಂತ್ಲಿ ಎಲ್ಲ ಡೈರಿಗಳಿಗೂ ನಾವು ಕರೆದವ್ರಿಗೆ ಕಾರ್ಯಕಾರಿಣಿ ಮಂಡಳಿ ಏನು ಕರೀತಾರೆ, ಈ ನಿರ್ದೇಶಕರಾಗಲಿ ಅಧ್ಯಕ್ಷರಾಗಲಿ ನಮ್ಮನ್ನ ಕರೀತಾರೆ. ಸರ್ ನಮ್ಗೆ ಸ್ವಲ್ಪ ಗೊತ್ತಾಗಲ್ಲ, ಹೊಸ ಬೋರ್ಡ್ ಬಂದಿದೆ, ಯಾವ ಥರ ರೆಸೊಲ್ಯೂಷನ್ ಬರ್ಸೋದು ಯಾವ ಥರ ಅಂತ ನಮ್ಮನ್ನ ಕರೀತಾರೆ. ಇವಾಗ ಲೋಕಲ್ ಸೇಲ್ ಆಗಿರೋ ದುಡ್ಡು ಬರ್ಸ್ತಾರೆ ರೆಸೊಲ್ಯೂಷನು, ಮತ್ತು ಸಂಘಕ್ಕೆ ಹೊಸದಾಗಿ ತೂಕದ ಯಂತ್ರ ಹಾಕ್ಸ್ತೋ ಅದನ್ನು ಬರ್ಸ್ತೋ, ಮತ್ತು ಯು ಪಿ ಎಸ್ ಕೆಟ್ಟೋಗಿತ್ತು. ಹಾಂ ಓಕೆ.
ತೂಕದ ಯಂತ್ರ ಹಾಕಿದ್ರಲ್ಲ, ಬಾಡಿ ಮೀಟಿಂಗ್ ಕರ್ದಿ ಏನೇ ತರಬೇಕು ಅಂದ್ರು
ಅದು ಬರ್ಸಿದ್ವಲ್ಲ, ಬರ್ಸಿದ್ವಿ.
ಮೀಟಿಂಗ್ ಕರ್ದಿಲ್ವಲ್ಲ, ಏಕೈಕಿ ತಗೊಂಡವ್ರಲ್ಲ.
ಅಲ್ಲ, ಅದು ಇಮಿಡಿಯೇಟ್ ಆಗಿ ಕೆಟ್ಟೋ ಇಮಿಡಿಯೇಟ್ ಆಗಿ ಕೆಟ್ಟೋದಾಗ ಕೇಳಿ. ಹಾಂ,
ಇಮಿಡಿಯೇಟ್ ಆಗಿ ಈಗ ತುರ್ತು ಸಭೆ ಕರ್ದವ್ರಲ್ಲ,
ಅಲ್ಲ ಅಲ್ಲ ಕೇಳಿ ಇಲ್ಲಿ ಇವಾಗ ಇಪ್ಪತ್ತ ಹಾಂ
ಇದ್ರ ಹಿಂಗೆ ಕರೀವಿ.
ಅಲ್ಲ ಕೇಳಿ ಇಲ್ಲಿ, ಇಮಿಡಿಯೇಟ್ ಆಗಿ ಕೆಟ್ಟೋದಾಗ ರೈತರು ಪ್ರಾಬ್ಲಮ್ ಆಗ್ತದೆ ಅಂತ ಮಿಷಿನ್ ಚೇಂಜ್ ಮಾಡಿ ಇರೋದು.
ಅಧ್ಯಕ್ಷರು ಮಾಜಿ ಅರ್ಥ ಮಾಡ್ಕೊಂಡ್ರಾ?
ಹೌದು.
ಅದನ್ನ ಹಂಗೆ ಕರಿಬೋದಲ್ಲ ಅಂತ.
ಒಂದ್ ನಿಮಿಷ ಕೇಳಿ ಇಲ್ಲಿ, ನಿಮ್ಮ ರೈತರುಗಳೇ ಫೋನ್ ಮಾಡಿ ಸರ್ ಮಿಷಿನ್ ಮಿಷಿನ್ ಕೇಳಿ ಇಲ್ಲಿ ಸ್ಕೇಲು ವೇರಿಯೇಷನ್ ಆಯ್ತಾ ಸರ್ ಅಂತ ಅಂದ್ರು. ಇಮಿಡಿಯೇಟ್ ಆಗಿ ನಾವು ಹಾಕ್ಸ್ತೋ.
ನಲ್ಲಿ ಹತ್ತು ಸಾವಿರ ರೂಪಾಯಿ ಮೀಟಿಂಗ್ ಕರಿಬೇಕು.
ಸರ್, ಇದು ತುರ್ತು ಸಭೆ ಡೊನೇಟ್
ಹೌದು.
ಸದಸ್ಯರುಗಳ್ನ.
ಹನ್ನೊಂದುವರೆ ಕರ್ದಿ ಹನ್ನೊಂದುವರೆಗೆ ನೋಟಿಸ್
ಅದನ್ನ ಕಮಿಟಿಯವ್ರು ಕೇಳಿ. ಅದ್ ನನ್ನ ಅವತ್ತು ಕರ್ದಿಲ್ಲ, ನನ್ನ ಅವತ್ತು ನನ್ನ ಕರ್ದಿಲ್ಲ, ನನ್ನ ಕರ್ದಿಲ್ಲ ಅವತ್ತು. ಕೇಳಿ ಇಲ್ಲಿ ವಿಶೇಷ
ಸಾಮಾನ್ಯ ಮೀಟಿಂಗ್ ಕರಿಬೇಕು ತಾನೆ ಡೈರೆಕ್ಟ್.
ಕೇಳಿ ಇಲ್ಲಿ, ಇಮಿಡಿಯೇಟ್ ಆಗಿ ಕೆಟ್ಟೋದಾಗ ಅದನ್ನೇ ಚರ್ಚೆ ಮಾಡಿ ನಾವು ಬರ್ಸಿರೋದು ಇವಾಗ ಇಲ್ಲಿ.
ಇದೆಯಾ ಇಲ್ವಾ?
ಏನಂತ?
ಈಗ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಡೊನೇಟ್ ಮಾಡ್ತಾರೆ.
ಇಪ್ಪತ್ತೊಂದು ಸಾವಿರ ರೂಪಾಯಿ.
ಇಪ್ಪತ್ತೊಂದು ಅದನ್ನ ಮಾಡ್ಬೇಕು. ಡೈರೆಕ್ಟರ್ಗಳನ್ನ ಮೀಟಿಂಗ್ ಕರಿಬೇಕು. ಮೀಟಿಂಗ್ ಕರೆದು ಹಿಂಗ್ ಸಮಸ್ಯೆ ಐತೆ, ಹಿಂಗೆ ಸಾಮಾನ್ ತರಬೇಕು ಅಂದ್ರೆ ಎಲ್ಲ ಡೈರೆಕ್ಟರ್ ಪ್ರೊಸೀಜರ್ ತಗೊಂಡು ಹೋಗ್ಬೇಕು. ಏಕೈಕ ಅಧ್ಯಕ್ಷ ನಾನೇ ಪವರ್ ಅಂದ್ಬಿಟ್ಟು ತರೋದು ಕಾನೂನು ಬಾಹಿರನ.
ಅಲ್ಲ, ಅಲ್ಲ, ಒಂದ್ ನಿಮಿಷ ಕೇಳಿ ಇಲ್ಲಿ, ಇಲ್ಲಿ ಕೇಳಿ ಇಲ್ಲಿ, ಇಮಿಡಿಯೇಟ್ ಆಗಿ ಕೆಟ್ಟೋದಾಗ ಅಣ್ಣ, ಸಂಘದಲ್ಲಿ ಕೆಟ್ಟೋದಾಗ ಲೀಟರ್ ಹಂಚ್ಕೊಳಕ್ ಆಗಲ್ಲ. ಮಿಷಿನ್ ತಂದಿರೋದು ಬಿಡಿ, ನೆಕ್ಸ್ಟ್ ಹೇಳಿ.
ಕರಿಬೇಕಲ್ವಾ?
ಆಯ್ತಣ್ಣ, ಹೌದು, ಕೇಳಿ ಇಲ್ಲಿ.
ಕರಿಬೇಕಾ ಇಲ್ವಾ? ಎರಡು ಹೇಳಿ ನನಗೆ. ಕರಿಬೇಕಾ ಇಲ್ವಾ?
ಇವತ್ತು ಇವತ್ತು ಅದನ್ನ ನಾವು ರೆಸೊಲ್ಯೂಷನ್ ಬರ್ಸಿದೀವಿ. ಹೌದು.
ನೀವು ಜನರಲ್ ಬಾಡಿ ಮೀಟಿಂಗ್ ಬರ್ಬೇಕು.
ಹೌದು, ನಮ್ನ ಯಾರು ಕರ್ದಿಲ್ವಲ್ಲ?
ಜನರಲ್ ಬಾಡಿ ಮೀಟಿಂಗ್ ಬಿಟ್ರೆ ಎಲ್ಲಾ ಮೀಟಿಂಗ್ ಬರೋ ಅವಶ್ಯಕತೆ.
ನನ್ನ ಕರ್ದಿದ್ದಾರೆ, ಬಂದಿದ್ದೀನಿ. ನಿಮ್ಮ ಅಧ್ಯಕ್ಷರು ಕರ್ದಿದ್ದಾರೆ, ನಿಮ್ಮ ಅಧ್ಯಕ್ಷರು ಕರ್ದಿ ಇಲ್ಲೇ ಇದ್ದಾರೆ ಕೇಳಿ. ನನ್ನ ಫೋನ್ ಮಾಡಿ ಸರ್ ಇವತ್ತು ಮೀಟಿಂಗ್ ಇದೆ ಬನ್ನಿ ಸರ್ ಅಂತ ಕರ್ದಿರೋದಕ್ಕೆ ನಾನು ಬಂದಿರೋದು.
ಸರಿ ಆಯ್ತು, ಈಗ ಬಂದಿದ್ದು ಇರ್ಲಿ.
ಓಕೆ ಓಕೆ ಸರ್, ಕಾರ್ಯದರ್ಶಿ ಸರ್, ಕಾರ್ಯದರ್ಶಿ ಸಮಸ್ಯೆ ಏನು ಅಂತಂದ್ರೆ ಇವಾಗ ಅವ್ರಿಗೆ ಅರವತ್ತು ವರ್ಷ ಆಗಿರೋದ್ರಿಂದ ಅವ್ರನ್ನ ನಿವೃತ್ತಿ ಮಾಡಿದ್ದಾರೆ.
ಇಲ್ಲಿ ಕಾರ್ಯದರ್ಶಿ ಸಮಸ್ಯೆ
ನೂತನವಾಗಿ ಹೊಸ ಕಾರ್ಯದರ್ಶಿನ ಇಲ್ಲಿ ಆಯ್ಕೆ ಮಾಡ್ಕೊಂಡಿಲ್ಲ. ಇವರೆಲ್ಲ ಇಲ್ಲಿ ಗೊಂದಲ ಇದೆ.
ಹಾಗಾಗಿ ಏನು ಮಾಡ್ತಾರೆ, ರೈತರಿಗೆ ಪೇಮೆಂಟ್ಗೆ ಪ್ರಾಬ್ಲಮ್ ಆಗ್ತದೆ ಅಂತೇಳಿ ಎ ಆರ್ ಆಫೀಸ್ಗೆ ಇವರು ಲೆಟ್ರು ಬರೆದು ಸಂಘದಿಂದ ಹಾಲು ಪರೀಕ್ಷಕಂಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ, ಏನು ಪೇಮೆಂಟ್ ಹಾಕೋದಕ್ಕೆ. ಅವ್ರು ಆಲ್ರೆಡಿ ಎರಡು ಸಾವಿರದ ಹದಿನಾಲ್ಕರಿಂದ ಕೆಲಸ ಮಾಡ್ತಿದ್ರು, ಮತ್ತೆ ಬಿಟ್ಟರು, ಮತ್ತೆ ಬಂದು ಸೇರ್ಕೊಂಡಿದ್ದಾರೆ. ಅವ್ರನ್ನ ಕಮಿಟಿಯವರು ತಗೊಂಡಿದ್ದಾರೆ, ಇಲ್ಲಿ ನಾವು ಏನು ತಗೊಂಡಿಲ್ಲ. ಇಲ್ಲಿ ಏನು ಇಬ್ಬರು ಇದ್ದಾರೆ.
ಹಾಲು ಪರೀಕ್ಷಕರು ಇಬ್ರು ಇದಾರಂತಲ್ಲ, ಯಾಕೆ ಹೆಚ್ಚುವರಿ ಅಂತ್ರಿ?
ಹೌದು, ಹಾಲು ಪರೀಕ್ಷಕರು ಹೆಚ್ಚುವರಿ ತಗೊಂಡಿರೋದು ಅಧ್ಯಕ್ಷನ ಕೇಳಬೇಕು, ಕಾರ್ಯಕಾರಿ ಮಂಡಳಿನ ಕೇಳಬೇಕು. ಯಾಕೆಂದರೆ ಅವ್ರು ಆಲ್ರೆಡಿ ಮಧ್ಯದಲ್ಲಿ ಕಾರ್ಯನಿರ್ವಹಿಸ್ತಾರೆ ಅಂತೇಳಿ ಅವ್ರು ರಿಕ್ವಿಸಿಷನ್ ಕೊಟ್ಟಾದ್ಮೇಲೆ ಇವರು ಆಯ್ಕೆ ಮಾಡಿದ್ದಾರೆ ಅವ್ರನ್ನ. ಹಾಗಾಗಿ ಅಧ್ಯಕ್ಷರು ಇಲ್ಲಿ ಕಾಲ್ ಮಾಡಿ ಏನು ತೊಗೊಂಡಿಲ್ಲ, ಅಧ್ಯಕ್ಷರು ಲೆಟ್ರ್ ಕೊಟ್ಟಿದ್ದಾರೆ.
ಕಾಲ್ ಮಾಡಿ ತಗೊಂಡಿರೋದ
ಅವ್ರು ಮೊದಲು ಕೆಲಸ ಮಾಡ್ತಿದ್ದ ಆ ಮಾನವೀಯತೆ ಮೇಲೆ ಅವರು ಅದನ್ನ ಅಕ್ಸೆಪ್ಟ್ ಮಾಡಿದ್ದಾರೆ, ಕಮಿಟಿಯವ್ರು ತೊಗೊಂಡಿದ್ದಾರೆ.
ಮಾಡ್ಬೋದು.
ಅದು ನಾವು ತೊಗೊಳ್ಳಿ ಅಂತ ನಾವೇನು ಅವ್ರು ಗೈಡ್ಲೈನ್ಸ್ ಕೊಟ್ಟಿಲ್ಲ, ಮತ್ತೊಂದು ಕೊಟ್ಟಿಲ್ಲ. ಇಲ್ಲಿ ಕಾರ್ಯದರ್ಶಿ ಆಯ್ಕೆ ಆಗಬೇಕು, ಅದಕ್ಕೆ ಪೇಪರ್ ಅನೌನ್ಸ್ ಮಾಡಬೇಕು, ನೋಟಿಸ್ ಬೋರ್ಡ್ಗೆ ಹಾಕಬೇಕು, ಕೇಳಿ ನೋಟಿಸ್ ಕೊಡಬೇಕು, ಪೇಪರ್ ಅನೌನ್ಸ್ಮೆಂಟ್ ಮಾಡಬೇಕು. ಅದು ಯಾವ ರೀತಿ ಕಾರ್ಯಕಾರಿಣಿ ಮಂಡಳಿ ಅಂತಿಮವಾಗಿ ಅಂತಾರೆ ಡಿಪೆಂಡ್ ಅಪಾನ್ ಅವ್ರ ಮೇಲೆ ಇರುತ್ತೆ ಅದು. ಕಾರ್ಯದರ್ಶಿ ಆಯ್ಕೆ ವಿಚಾರದಲ್ಲಿ ನಮಗೆ ಅದು ವಿಸ್ತರಣಾಧಿಕಾರಿಗಳಿಗೆ ಯಾವುದೇ ಕಾರಣಕ್ಕೂ ಬರಲ್ಲ, ನಮಗೆ ಅದರಲ್ಲಿ ನಾವು ಇಂಟರ್ಸೆಕ್ಟರ್ ಆಗಂಗಿಲ್ಲ, ನಾವು ಅದಕ್ಕೆ ಎಲ್ಲೂ ಬರಲ್ಲ. ನಮ್ಗೆ ಏನಿದೆ ಅಂತಂದರೆ ಇವತ್ತು ಮೀಟಿಂಗ್ ಕರೆದಿರೋದು ವಿಚಾರಕ್ಕೆ ನಮ್ಮನ್ನ ಕರೆದಿದ್ದಾರೆ.
ಅಧ್ಯಕ್ಷರು ಏಕಾಏಕಿ ತಗೊಂಡಿರೋದು
ಇನ್ನು ಹೌದು, ಕಾರ್ಯದರ್ಶಿ ಅವ್ರನ್ನ ಅವರು ಬೇಕಿತ್ತು, ಅವ್ರು ಕ ಮಧ್ಯದಲ್ಲಿ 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 ಅವ್ರು ಕೆಲಸ ನಿರ್ವಹಿಸಿದ್ರು, ಬಿಟ್ಟೋಗಿದ್ದಾರೆ ಅಂತ ಹೇಳಿ
ಸಂಘದಲ್ಲಿ ಸಹ ಅಧ್ಯಕ್ಷ
ಯಾರು ಮಾಡಿರೋದು ಬಿಟ್ಟೋಗಾಗ ಹತ್ತು ವರ್ಷ ಆಯ್ತು,
ಮತ್ತೆ ಅವ್ರು ಅರ್ಜಿ ಕೊಟ್ಟು ಇವರು ಕೇಳೋಣ, ಅದನ್ನೇ ನಾನು ಹೇಳ್ತಾ ಇದ್ದಣ್ಣ, ಎರಡು ಸಾವಿರದ ಹದಿನಾಲ್ಕರಿಂದ ಬಿಟ್ಟೋಗಿರೋ
ಹತ್ತು ವರ್ಷ ಆಯ್ತು ಅವ್ರಿಗೆ. ಈಗ ಬಿಟ್ಟವ್ರು ಈಗ ತಗೊಂಡ್ರು ಅಂತ ಹೇಳ್ತಾ ಇದ್ದೀರ ನೀವು.
ಅಲ್ಲ, ನನ್ನ ಕೇಳಿ ಇಲ್ಲಿ ಇಲ್ಲಿ ಕಾರ್ಯಕಾರಿ ಮಂಡಳಿ ತೊಗೊಂಡಿರೋದಕ್ಕೆ ನಮಗೆ
ಮತ್ತೆ ಹಾಲಿ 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 ಹಾಲು ಪರಿಚಯಿಸ್ತೀರಿ, ಇಲ್ಲಿ ಬರೀ ಹಾಲಿ.
ಅವ್ರದ್ದೇನ್ ಸಬ್ಜೆಕ್ಟ್ ಇಲ್ಲ ಸರ್ ಅದ್ರಲ್ಲಿ.
ಅದು ಸಂಬಂಧ ಬರಲ್ಲ. ಕಾರ್ಯಕಾರಿಣಿ ಮಂಡಳಿ ಹಾಂ
ಹದಿನೈದು ವರ್ಷ ಹದಿನೈದು ವರ್ಷ ಹತ್ತು ವರ್ಷ ಮಾಡಿದವರು ಹಾಲಿ ಇದ್ದಾರೆ.
ಅದೆಲ್ಲ ಲೆಟ್ರ್ ಕೊಡಪ್ಪ ಇಲ್ಲ ಅದು
ಅಲ್ಲೇ ಲೆಟರ್ ಗೊತ್ತಿರಲ್ಲ ಕಣಿ, ಅದು ಕೊಟ್ಟಿರೋದ ಅಲ್ಲಿ ಬೈ ಯಾವಾಗ
ಅವ್ರಿಗೆ ಗೊತ್ತಿರಲ್ಲ, ಸುಮ್ಮನೆ ಅವ್ರನ್ನ
ಇದು ಅವರು ಯಾವಾಗ ಕೆಲಸ ಬಿಟ್ಟಿರೋದು
ಬರ್ದಿರೋದು ಅವ್ರಿಗೇನ್ ಗೊತ್ತಿರ್ತದೆ. ರಾಜೀನಾಮೆ ಇದು.
ಯಾವ ಬಿಟ್ಟಿದ್ದೆ ಯಾವಾಗ, ಮತ್ತೆ ಸೇರ್ಕೊಂಡಿದ್ದೆ ಯಾವಾಗ, ಎಷ್ಟು ವರ್ಷ ಮಾಡಿದ್ರು ಅದನ್ನ ಒಂದು ಡೀಟೇಲ್ ಆಗಿ
ಮೂವತ್ತಾರು ಎರಡು ಸಾವಿರದ ಹದಿಮೂರಕ್ಕೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡೋರೆ. ಸದರಿ ರಾಜೀನಾಮೆ ಅಂಗೀಕರಣ ಪ್ರಚಾರ ಅರ್ಜಿ ಐದು ಐದು ಎರಡು ಸಾವಿರದ ಹದಿನಾಲ್ಕರಂದು ನಡೆದ ಕಾರ್ಯಕಾರಿಣಿ ಮಂಡಳಿ ಸಭೆಯಲ್ಲಿ ಅವರು ನನ್ನ ಕೆಲಸಕ್ಕೆ ಬರಲ್ಲ ಅಂತ ಹೇಳಿದ್ದಾರೆ. ಯಾವಾಗ ಎರಡು ಸಾವಿರದ ಹದಿನಾಲ್ಕರಲ್ಲೇ ಬಿಟ್ಟಿದ್ದಾರೆ ಅವರು. ಎರಡು ಸಾವಿರದ ಒಂಬತ್ತಿಂದ ಅವ್ರು ಕೆಲಸ ಮಾಡಿರೋದು. ಎರಡು ಸಾವಿರದ ಹದಿನಾಲ್ಕಕ್ಕೆ ಅವರು ಐದನೇ ತಿಂಗಳಲ್ಲಿ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಮತ್ತೆ ಅವ್ರು ಏನು ಮಾಡಿದ್ರು ಅಣ್ಣ, ಅದನ್ನು ನಾನು ಕೇಳಿ ಇಲ್ಲಿ ಅದನ್ನು ನಾವು ಲಾಸ್ಟ್ ಮೀಟಿಂಗಲ್ಲಿ ಬಂದಾಗ ಚರ್ಚೆ ಮಾಡಿ, ಇವಾಗಲ್ಲ ಆಲ್ರೆಡಿ ಒಂದು ಮೂರು ತಿಂಗಳಿಂದ ಬಂದಾಗ ಅವರು ಅರ್ಜಿ ಕೊಟ್ಟರು.
ರಾಜೀನಾಮೆ ಕೊಟ್ಟರೆ ಮತ್ತೆ ಸೇರ್ಸ್ಕೊಬೋದಲ್ಲ.
ಕಮಿಟಿಯವರು ನಮ್ಗೆ ಬೇಕು ಅಂತ ತೊಗೊಂಡ್ರು, ಅವಶ್ಯಕತೆ ಇದೆ ಅಂತ ತೊಗೊಂಡ್ರು, ಅವಶ್ಯಕತೆ ಇದೆ ಅಂತ ಕಮಿಟಿಯವ್ರು ತೊಗೊಂಡಿರೋದು, ನಾವಲ್ಲ.
ಅಲ್ಲ,
ನಾವು ಅವ್ರಿಗೇನು ಗೈಡ್ಲೈನ್ಸ್ ಇಲ್ಲ.
ರೂಲಿಂಗ್ ಇದೆಯಾ ಅಂತ
ತಗೋಬೇಕಾದ್ರೆ ಕಾಲ್ ಮಾಡ್ಬೇಕಲ್ಲ ಸರ್.
ಅಲ್ಲ ಅಲ್ಲ ಕಮಿಟಿಯವರು ಅದು ಕಮಿಟಿ ಡಿಪೆಂಡ್ ಅಪಾನ್ ಅವ್ರದ್ದು, ಅದು ಕಾರ್ಯಕಾರಿ ಮಂಡಳಿಗೆ ತೀರ್ ಹಾಂ ಹೌದು
ಸರ್ ಸಂಘದಲ್ಲಿ ಉದಯನ್ ಕೊಟ್ಟನ್ನ ಆ ಸಂಘದಲ್ಲಿ ಕೆಲಸ ಮಾಡೋ ಅವಶ್ಯಕತೆ ಅವ್ರಿಗಿಲ್ಲ. ಬೇರೆ ಸಂಘದಲ್ಲಿ ಎಲ್ಲಾರು ಮಾಡ್ಬೋದು. ಈಗ ನಮ್ ಕೊಪ್ಪ ಬಿಟ್ಟು
ಕೇಳಿ ಇಲ್ಲಿ
ಅವನು ರಾಜೀನಾಮೆ ಅಲ್ಲ ಕೊಟ್ಟಿರೋದು, ರಜಾ ಅಲ್ಲ
ನಾಗಸಮುದ್ರ ಯಾರು ಮಾಡ್ಬೋದು, ಬೇರೆ ಎಲ್ಲಾರು ಮಾಡ್ಬೋದು, ಇಲ್ಲಿ ಮಾಡಂಗಿಲ್ಲ.
ಯಾವುದು ಹಾಂ
ಅವರು. ಹಾಗಾಗಿ ಕಾಲ್ ಮಾಡೇ ತಗೋಬೇಕು.
ಅದನ್ನ ಸರಿಯಾಗಿ ಕೇಳಿ ಫಸ್ಟು
ಕಾಲ್ ಮಾಡೇ ತಗೊಬೇಕು, ಅದು ಕಮಿಟಿಯವ್ರ ನಿರ್ಧಾರ, ಅವ್ರು ತೊಗೊಂಡಿದ್ದಾರೆ. ದಯಮಾಡಿ ಅವರೇ ಇಲ್ಲೇ ಕಮಿಟಿಯವ್ರ ಮೆಂಬರ್ ಇದ್ದಾರೆ, ಅವ್ರನ್ನ ಕೇಳಿ. ಇದರಲ್ಲಿ ಅಲ್ಲ ಅಲ್ಲ ಇದರಲ್ಲಿ ನಮ್ಮದು ಯಾವುದೇ ಕಾರಣಕ್ಕೂ ಇದರಲ್ಲಿ ನಾವು ತಗೊಳ್ಳಿ ಮತ್ತೊಂದು ಅಂತ ಅವ್ರಿಗೆ ನಾವು ಗೈಡ್ಲೈನ್ಸ್ ಕೊಟ್ಟಿಲ್ಲ. ಏನು ಕೆಲಸ ಮಾಡ್ತಿದ್ರೆ ಮಾಡ್ಕೊಂಡು ಹೋಗೋರು, ಅವ್ರು ಅರ್ಜಿ ಕೊಟ್ಟರು, ಇವ್ರು ರೆಸೊಲ್ಯೂಷನ್ ಬರೆದ್ರು, ತೊಗೊಂಡಿದ್ದಾರೆ. ಕಮಿಟಿ ಕಾರ್ಯಕಾರಿ ಮಂಡಳಿ ತೊಗೊಂಡಿರೋದು.
ಸರ್. ಕಮಿ ಒಂದ್ ಒಂದ್ ನಿಮಿಷ,
ಹಾಂ
ಒಟ್ನಲ್ಲಿ ನೀವ್ ಹೇಳೋ ಪ್ರಕಾರ ಈಗ ಈಗ ನೀವ್ ಹೇಳೋ ಪ್ರಕಾರ ಇದು ಕಮಿಟಿಯವ್ರದ್ದು
ಕಮಿ ಕಮಿಟಿಯವ್ರು ಅದನ್ನ
ಹೌದು, ಜವಾಬ್ದಾರಿ ತೀರ್ಮಾನ ಅವ್ರು ತೊಗೊಂಡಿದ್ದಾರೆ, ರೆಸೊಲ್ಯೂಷನ್ ಅವ್ರು ಬರೆದಿದ್ದಾರೆ, ನಾವೇನು ಮಾರ್ಗದರ್ಶನ ಕೊಟ್ಟಿಲ್ಲ ಅವರು.
ಜವಾಬ್ದಾರಿ ಅಲ್ವಾ? ನಿಮ್ದೇನು ನೀವು ಮಾರ್ಗದರ್ಶನ ಕೊಟ್ಟಿಲ್ಲ.
ಇದು ಕೊಪ್ಪ ಪಂಚಾಯತಿ ಪಕ್ಕದಲ್ಲಿದೆ ಆಫೀಸು. ಇದು ಯಡೂರು ಹೋಬಳಿ, ಕುಣಿಗಲ್ ತಾಲೂಕು.
ಇಲ್ಲಿ ಮಾಮೂಲಿ ಒಬ್ಬ ಹಾಲು ಪರೀಕ್ಷೆ ಇದ್ದಾನೆ, ಹಾಲು ಪರೀಕ್ಷಕ ಇದ್ದುವೇ ಇನ್ನೊಬ್ಬನ ಅಪಾಯಿಂಟ್ ಮಾಡ್ಕೊಂಡವ್ರೆ. ಇದು ದುರುದ್ದೇಶ, ಸಾಲದಕ್ಕೆ ರಾಜಕೀಯ. ರಾಜಕೀಯದ ಮೇಲೆ ಇವ ಇನ್ನೊಬ್ಬನ ಅಪಾಯಿಂಟ್ ಮಾಡಿಕೊಂಡು ಇಲ್ಲಿ ಇಲ್ಲ ಸಲ್ಲದನ್ನು ರಗಳೆ ಹತ್ತಿಸಿ ಗಲಾಟೆ ಮಾಡಿಸ್ತಾವ್ರೆ. ಈಗ ಕೆಲವರು ಮಾಮೂಲಿ ಇರೋನ್ನೇ ಇರಿ ಇರಲಿ ಅಂತಾರೆ, ಕೆಲವರು ಇಲ್ಲ ಇನ್ನು ನಮ್ಮ ಇನ್ನೊಬ್ಬ ಬೇಕು ಅಂತಾರೆ. ಇನ್ನೊಬ್ಬ ಇಬ್ಬರು ಯಾತಕ್ಕೆ ಬೇಕು ಹಾಲು ಪರೀಕ್ಷಕರು? ಒಬ್ಬಿದ್ರೆ ಸಾಕಾಯ್ತದಲ್ಲ. ಈಗಾಗಲೇ ನಲ್ವತ್ತು ವರ್ಷದಿಂದಲೂ ಒಬ್ಬನೇ ಇರೋದು.
ಕುಣಿಗಲ್ ತಾಲೂಕು ಯಡಿಯೂರು ಹೋಬಳಿ ಕೊಪ್ಪ ಸಹಕಾರ ಸಂಘ dairy ಒಳಗಡೆ ನಮ್ಮದು ಈ ಸೆಕ್ರೆಟ್ರಿ ರಿಟೈರ್ಡ್ ಆಯಿತು. ರಿಟೈರ್ಡ್ ಆದಮೇಲೆ ಹೊಸ ಸೆಕ್ರೆಟ್ರಿ ಬರೋವರೆಗೂ ಕಮಿಟಿ ರಿಸರ್ವೇಷನ್ ಮಾಡಿ ಹನ್ನೆರಡು ಜನ ಡೈರೆಕ್ಟ್ರುಗಳು ಸೈನ್ ಮಾಡಿ ಹೊಸ ಸೆಕ್ರೆಟ್ರಿ ಬರೋವರೆಗೂ ಹಳೆ ಸೆಕ್ರೆಟ್ರಿನೇ ಮುಂದುವರ್ಕೊಂಡು ಹೋಗೋದು ಅಂತ ರಿಸರ್ವೇಷನ್ ಪಾಸಾಗಿತ್ತು. ಆದರೂ ಸಹ ರಾಜಕೀಯ ದುರುದ್ದೇಶದಿಂದ ಹೊಸ ಸೆಕ್ರೆಟ್ರಿ ಆಯ್ಕೆ ಮಾಡೋಕ್ಕೆ ಹೊರಟವ್ರೆ ಹೊರಟವ್ರೆ ಕೊಟ್ಟು ಅವರೇ. ಇದನ್ನು ಕಾನೂನು ಬಾಹಿರವಾಗಿ ಹಳೆ ಸೆಕ್ರೆಟ್ರಿನೇ ಮುಂದುವರ್ಸ್ಕೊಂಡು ಹೋಗ್ಬೇಕು ಮತ್ತು ಹೊಸ ಸೆಕ್ರೆಟ್ರಿ ಬರೋವರೆಗೂ ಇವರೇ ಚಾರ್ಜಲ್ಲಿರಬೇಕು ಅಂತ ಹೇಳ್ತೀವಿ.
ಗಂಡನ ಮಕ್ಳಿಗೆ ಹತ್ತಿಸ್ಬಿಡ್ತಾರೆ. ಈ ಸಲ ಏನ್ ಇದು ಮ- ಬಳೆ ತೊಟ್ಕೊಂಡವ್ರೆ. ಮತ್ತೆ ಕೋರ್ಟ್ ಕಟ್ಕಟ್ಟೆ ಹೆಂಗ್ ಹತ್ತಿಸ್ತಾನೆ? ಎಲ್ಲಾರನ್ನು ಕೋರ್ಟ್ ಕಟ್ಕ ಕಟ್ಕಟ್ಟೆ ಹತ್ತಿಸ್ಬಿಡ್ತೀನಿ ಅಂತ ಅರ್ಥ ಏನು?
ಒಂದ್ ಮಾತು ಹೇಳ್ತೀನಿ ಕೇಳ್ತೀಯಾ? ಸಮಸ್ಯೆ ಎಲ್ಲ ಉದ್ಭವ ಮಾಡ್ಕೊಂಡು ನೀವು ನೀವೇ ಉದ್ಭವ ಮಾಡ್ಕೊಂಡಿದ್ದು.
ಹತ್ತಿಸ್ಬಿಡ್ತಾನೆ ಬೆಳಕಳ ಬೇರೆಯವ್ರಿಗೆ ಯಾಕೆ ಹತ್ತಿಸ್ತಾನೆ?
ಏನಿಲ್ಲದೆ ಮಾತನ್ನ ಸೆಕ್ರೆಟರಿ ಆಯ್ಕೆ ಮಾಡ್ಕೊಂಡಿದ್ರೆ ಯಾವ ಸಮಸ್ಯೆ ಬರ್ತಾ ಇರಲಿಲ್ಲ.
ಅವ್ನ ಕೆಲಸದಲ್ಲಿ
ಅದಕ್ಕೆ ಅದಕ್ಕೆ ತೀರ್ಮಾನ ಆಗೋವರೆಗೂ ಏನು ಮಾಡಬೇಡಿ ಅಂತ ಹೇಳ್ತಾ ಇರೋದು.
ಕೋರ್ಟಲ್ಲ ತೀರ್ಮಾನ ಆಗ್ಲಿ ಬಿಡು, ರಾಜೀನಾಮೆ ಬರ್ತಾರೆ.
ನೀವ್ಯಾಕೆ ಇವೆಲ್ಲ ಮಾಡ್ತಾ ಇದ್ದೀರಾ?
ಚೌಕಟ್ ಕೇಸಿಗೆ ರಾಜೀನಾಮೆ ಬರ್ತಾರೆ, ಯಾರು ತಗೊಳಲ್ಲ.
ಕೋರ್ಟಿಂದ ಏನ್ ಬರ್ತದ ಮಾಡ್ಕೊಂಡ್ಮೇಲೆ
ಮಾಡ್ಲಿ ಬಿಡು, ಅಷ್ಟೊಳಗೆ ಏನು ಮಾಡ್ಬೇಡ, ನೀನೇ ಮಾಡು ಅಂತ ಹೇಳಿರೋರು ಯಾರು?
ಈಗ ಮಾಡಿದ್ರು ನೀವು ಕೋರ್ಟ್ ಹೋಗಿ ತಿರ್ಗಾ ಮಾಡೋರೆ ಅಂತ ಅಷ್ಟೇ.
ಆಯ್ತು, ಅವ್ನ್ ಬೇಕಾದ್ರೆ ನಮ್ಮ
ಮಾಡೋರೆ
ಹೋಗಿರೋ
ಅವ್ನ್ ಬೇಕಾದ್ರೆ
ಈಗ
ಹೋಗಿರೋದು ಹೋಗಿರೋ
ಮಾಡ್ಕೊಂಡ್ಬಿಡ್ಲ.
ಮಾಡೋಣ ಬಿಡ್ರಿ ಅದನ್ನ.
ತೀರ್ಮಾನ ಆಗ್ಲಿ, ಆಮೇಲೆ ನೋಡೋಣ.
ತೀರ್ಮಾನ ಪಾರ್ಮಾನ ನಾವೆಲ್ಲ ಇಲ್ಲಿದ್ದೇ ತೀರ್ಮಾನ
ವಾದ ಯಾಕೆ? ನೀವು ಕೋರ್ಟ್ಗೆ ಹೋಗ್ಬೇಕು, ಕೋರ್ಟ್ ನಡಿಬೇಕು ಮಾಡ್ಕೊಂಡಿದ್ದೀರಾ, ಕೋರ್ಟ್ ಅಲ್ಲಿ ಎಳ್ಕೊಂಡು ಹೋಗ್ಲಿ ಬಿಡ್ರಿ.
ಹಿಂಗಯ್ಯ ಕಷ್ಟ ಕೆಲಸ ಮಾಡಿರೋರ್ಗೆ ಕೆಲ್ಸ ಬಂದ್ರೆ
ನೋಡೋಣ.
ತಲೆ ಯಾಕೆ ಕೆಡಿಸ್ಕೋಬೇಕು?
ರಾಜೀನಾಮೆ ಕೊಟ್ಟು ಹೋದಕ್ಕೆ ಕೆಲಸ ಬಿಟ್ಟು.
ಷೇರುದಾರರುಗಳಾಗಿ ಮಾತಾಡ್ತಾ ಇರೋದು. ಇಲ್ಲಿ ಸರ್, ನಮ್ಮ ಸೊಸೈಟಿಲಿ ಸುಮಾರು ಎಷ್ಟು ಎಂಬತ್ನಾಲ್ಕರಿಂದ ನಡ್ಕೊಂಬಂದೈತೆ ಕೊಪ್ಪ ಹಾಲು ಉತ್ಪಾದಕರ ಸಹಕಾರ ಸಂಘ. ಇಲ್ಲಿ ಕೆ ಆರ್ ಲಕ್ಕಣ್ಣವರು ಅಂತ ಕಾರ್ಯದರ್ಶಿ ಆಗಿದ್ದರು. ಅವರೀಗ ನಿವೃತ್ತಿ ಹೊಂದಿದ್ರು. ನಿವೃತ್ತಿ ಹೊಂದಿದ ಜಾಗಕ್ಕೆ ಇರೋಂಥ ಅಧ್ಯಕ್ಷರುಗಳೇ ಮತ್ತು ಬಾಡಿಲೇ ರಿಜುಲೇಷನ್ ಮಾಡಿ ಹೊಸ ಸೆಕ್ರೆಟ್ರಿ ಆಯ್ಕೆ ಮಾಡೋವರೆಗೂ ಅವರೇ ಮುಂದುವರಿತಕ್ಕದ್ದು ಅಂತ ಹೇಳಿದ್ದಾರೆ. ಹೇಳಿದ್ರು ಇವರು ಅದನ್ನು ಬಿಟ್ಬಿಟ್ಟು ಹಿಂದೆ ರವಿಕುಮಾರನವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿರೋರನ್ನ ಕರ್ಕೊಂಬಂದು ಈಗ ಒಂದೇ ತಿಂಗಳಲ್ಲಿ ಅವರ ಬಾಡಿ ರೆಜುಲೇಷನ್ ಮಾಡಿ ಅವ್ರಿಗೆ ಈಗ ಬಿಲ್ ಪವರೆಲ್ಲ ಕೊಡಿಸಿ ಕೆಲಸ ಮಾಡಿಸ್ತಾ ಇದ್ದಾರೆ. ಮತ್ತು ನಾವು ಕೇಳ್ತಾ ಇರೋದೇನು ಅಂದರೆ, ಕಾನೂನುಬದ್ಧವಾಗಿ ಏನು ಆಯ್ಕೆ ಮಾಡಬೇಕು, ಇಲ್ಲ ಇರೋ ಅಂಥ ಏನು ಅಲ್ಲಿ ಗುಮಸ್ತ ಇದ್ದಾನೆ ಮತ್ತು ಹಾಲು ಪರೀಕ್ಷಕ ಇದ್ದಾನೆ, ಅವ್ರಿಗೆ ಮುಂಬಡ್ತಿ ಕೊಟ್ಟು ಅವ್ರನ್ನೇ ಆಯ್ಕೆ ಮಾಡಬೇಕು, ಇಲ್ಲಾಂದ್ರೆ ಹೊಸ ಸೆಕ್ರೆಟ್ರಿನ ಕಾನೂನುಬದ್ಧವಾಗಿ ಆಯ್ಕೆ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತೀನಿ.
ಏನಿಲ್ಲ, ಇವರು ಎಂಟು ವರ್ಷದಿಂದ ಕೆಲಸ ಮಾಡ್ತಾವ್ರೆ. ಅವ್ರನ್ನ ಬಿಟ್ಬಿಟ್ಟು ಬೇರೆಯವ್ರನ್ನ ಹಾಲು ಪರೀಕ್ಷೆಗೆ ತಗೊಂಡವ್ರು. ಅವ್ರ ರಾಜೀನಾಮೆ ಕೊಟ್ಟಿರೋರು ಹಿಂದೆ.
ಹ್ಞೂ
ಇದೇನಂತೀರಿ, ಒಳ್ಳೇದ ಕೆಟ್ಟದ, ಸರಿನಾ ತಪ್ಪ?
ಕೆಟ್ಟದೇ. ಗೇದೆತ್ತು ಕುಲ್ಲ ಹಾಕ್ತಲೇ ಗೇಯ್ದೇ ಇರೋದು ಕುಲ್ಲ ಹಾಕಿದ್ರೆ ಆಯ್ತದ ಸರ್? ಅವರು ಹತ್ತು ವರ್ಷದಿಂದ ಮಾಡ್ತಾವ್ರೆ, ಅವ್ರಿಗೇನು ಇಲ್ಲ. ಇವಾಗ ಬಂದಿರೋರನ್ನ ಇವರೆಲ್ಲ ನಾವು ಬಾಡಿಲಿದ್ದೀವಿ ಅಂದ್ಬಿಟ್ಟು ಮಾಡ್ತಾವ್ರೆ.
ಸರಿ ಅಲ್ಲ ಅದು.
ಸರಿ ಇಲ್ಲ.
ಇಲ್ಲಿ ಸಮಸ್ಯೆ ಏನು ಇಲ್ಲಿ ಸೆಕ್ರೆಟರಿಗಳದ್ದು ಮತ್ತೆ ನೆಕ್ಸ್ಟ್ ಎಂಥದ್ದು ಹಾಲು ಪರೀಕ್ಷಕರದು ಏನೋ ಸಮಸ್ಯೆ ಇದೆ.
ಸರ್, ಸೆಕ್ರೆಟರಿ ನಿವೃತ್ತಿ ಆದರು ಎಷ್ಟನೇ ತಾರೀಕು ಎಂಟನೇ ತಾರೀಕು ಏಳನೇ ತಿಂಗಳಲ್ಲಿ ಮೂವತ್ತೇಳು ನಿವೃತ್ತಿ ಆದರು.
ಅಲ್ಲ, ಮೂವತ್ತು ಏಳು.
ನಿವೃತ್ತಿ ಆದರು ಅವರು. ನಿವೃತ್ತಿ ಆದಮೇಲೆ ನಾವು ಇಲ್ಲೊಬ್ಬ ಕೆಲಸಕ್ಕೆ ಅರವತ್ತು ಅರವತ್ತು ವರ್ಷ ಆಗಿತ್ತು ಅವರು, ನಿವೃತ್ತಿ ಆದರು ಅವರು.
ನಿವೃತ್ತಿ ಅಂದ್ರೆ ಅರವತ್ತು ವರ್ಷ ಆಗಿತ್ತು.
ನಾವು ಇಲ್ಲಿ ಕೆಲಸಕ್ಕೆ ಇಲ್ಲಿ ನಮಗೆ ಸ್ಥಳೀಯ ಮಾರಾಟ ಹಾಲು ಜಾಸ್ತಿ ಆಯ್ತದೆ, ಇಬ್ಬರು ಸಾಕಾಯ್ತಿರ್ಲಿಲ್ಲ. ಇನ್ನೊಬ್ಬನ ನಾವು ಕೆಲಸಕ್ಕೆ ಹಿಂದೆ ಹುಡುಗ ಕೆಲಸ ಮಾಡ್ತಿದ್ದ. ಕೆಲಸ ಮಾಡ್ಬಿಟ್ಟು ಹೋಯ್ ಓದೋಕೆ ಹೋಯ್ತೀನಿ ಅಂತ ರಾಜೀನಾಮೆ ಕೊಟ್ಟು ಹೋಗಿದ್ದ. ರಾಜೀನಾಮೆ ಕೊಟ್ಟು ಮತ್ತೆ ನನಗೆ ಕೆಲಸ ಕೊಡಿ ಅಂತ ಬಂದ, ನಮ್ಗೆ ಅರ್ಜಿನೂ ಕೊಟ್ಟ. ಆ ತಿಂಗಳಲ್ಲಿ ನಾವು ಮೀಟಿಂಗ್ ಇರೋದಕ್ಕೆ ಇವರು ಬೇಡ ಕರೆಯಂಗಿಲ್ಲ ಅದನ್ನ ಅಂತ ನಮ್ಮ ಕ ಇವರೆಲ್ಲ ಹೇಳೋರು, ಡೈರೆಕ್ಟರ್ಗಳು ಹೇಳೋರು. ಅದಕ್ಕೆ ಮುಂದಿನ ತಿಂಗಳು ಮೀಟಿಂಗಲ್ಲಿ ಅಜೆಂಡಾ ಇಟ್ಟು ನಾವು ಅವನ್ನ ಕೆಲಸ ಸೇರಿಸ್ಕೊಂಡು ಕೆಲಸ ಸೇರಿಸ್ಕೊಂಡಾದ್ಮೇಲೆ ತುಮಕೂರು ಎ ಆರ್ ತವ ನಾವು ಅವನಿಗೆ ಪರ್ಮಿಷನ್ನ ಏನು ಹ್ಞೂ ಪರ್ಮಿಷನ್ ಹಾಕ್ಸ್ಕೊಂಬಂದು ಆ ಪರ್ಮಿಷನ್ ಕೊಟ್ಟರು, ಅವನಿಗೆ ಪ್ರಭಾವ ಕೊಟ್ಟವ್ರೆ ಸರ್.
ಅಲ್ಲ, ನೀವು ಕಾರ್ಯ ಕಾಲ್ ಮಾಡಿ ತಗೋಬೇಕಾಗಿತ್ತಲ್ವಾ?
ಸರ್, ನಾವು ಸೆಕ್ರೆಟರಿ ತಗೊಂಡು ಸರ್, ನಾವು ಪರಿವೀಕ್ಷಕನಿಗೆ ರೈತರು ಹಾಲಿನ ದುಡ್ಡಿಗೆ ತೊಂದರೆ ಆದ್ದರಿಂದ ರೈ ಇದೇ ರೈತರುಗಳೆಲ್ಲ ಬಂದು ನಮ್ಮನ್ನು ಕುಡಾಕೆ ಬಂದರು ಅಲ್ಲಿ ರೂಮಲ್ಲಿ. ಇವತ್ತೆಲ್ಲ ಬಂದವ್ರೆ, ನಾವು ಯಾಕೆ ತಗೊಂಡ್ರು ಅಂತ ಅವನಿಗೆ ಅಂತ. ನಾವು ರೈತರು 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 ಇದ್ದ ರೈತರ ಹಿತದೃಷ್ಟಿಯಿಂದ ರೈತರ ಹಿತದೃಷ್ಟಿಯಿಂದ ನಾವು ಅವನಿಗೆ ಪ್ರಭಾ ಅವನಿಗೆ ಚಾರ್ಜ್ ಕೊಟ್ಟು ನಾವು ಪಶ್ಚಿಮ ಚೇಂಜ್ ಮಾಡಿ ರೈತರು ಬಿಲ್ ಹಾಕ್ಸಿದ್ವಿ ಸರ್. ನಾವಿನ್ನೂ ಸೆಕ್ರೆಟರಿ ಯಾರು ತಗೊಂಡಿಲ್ಲ,
ಸೆಕ್ರೆಟರಿ ಖಾಲಿ ಹುದ್ದೆ.
ಖಾಲಿ ಹುದ್ದೆ ಇದೆ.
ಖಾಲಿ ಹುದ್ದೆ ಅಂತಂದ್ರೆ ಸರ್, ಅದೇ ಸೆಕ್ರೆಟರಿ ಅವರ ಬೇರೆ ಹೊಸ ಸೆಕ್ರೆಟರಿ ತಗೊಳ್ಳೋವರೆಗೂ ಅದೇ ಸೆಕ್ರೆಟರಿ ವರ್ಗನ್ನ ಮುಂದುವರಿಸಬಹುದು ಅಂತ ರೆಗ್ಯುಲೇಷನ್ ಆಗಿದೆ.
ಅಲ್ಲಿ ನೋಡಿ ಸರ್, ಅದರೊಳಗೆ ಅದ್ ಅಧ್ಯಕ್ಷರಿಗೆ ಕೊಡ್ಬೋದು ಅಂತ ಐತೆ, ಪ್ರಭಾ ಅಧ್ಯಕ್ಷ ಕೊಡಿ ಅಂತ ಐತೆ ನೋಡಿ, ಓದಿ ಸರ್ ನೀವು. ಓ ನೀವು ನೋಡಿ ಸರ್, ಒಳಗೆ ಅಧ್ಯಕ್ಷರಿಗೆ ಚಾರ್ಜ್ ಕೊಡಿ ಅಂತ ಕೊಟ್ಟವ್ರೆ.
ಅಲ್ಲ ಅಧ್ಯಕ್ಷ, ಈಗ
ಒಟ್ನಲ್ಲಿ ಕಾಲ್
ನಿಮಿಷ ನಿಮಿಷ
ಹೇಳಿ ಮಾಡ್ತೀವಿ ಸರ್, ಮಾಡ್ದಲ್ಲೇ ಮಾಡೋಕೆ ಎ ಆರ್ ಲೆಟ್ರ್
ಮಾಡ್ತೀರಾ ಪುನಃ ಸೆಕ್ರೆಟರಿ?
ಅದು ಸೆಕ್ರೆಟರಿದು ಇದಾದ್ಮೇಲೆ ರಿಲೀವ್ ಆದ್ಮೇಲೆ ಅದು ಮುಂದಿನ ಆದೇಶ, ಅದನ್ನ ನಾವು ಗೈಡ್ಲೈನ್ಸ್ ಕೊಡ್ತೀವಿ, ಅದ್ರ ಪ್ರಕಾರ ಮಾಡಿ ಅಂತ ಏರ್ ಅವ್ರು ಹೇಳಿದ್ದಾರೆ.
ಮಾಡ್ತೀವಿ. ನಾವು ಕೇಳ್ದೆ ಅವ್ನಿಗೆ ಚಾರ್ಜ್ ಕೊಡಿ ಅಂತ ಅವನಿಗೆ.
ಅದ್ರ ಪ್ರಕಾರಕ್ಕೆ ನಾವು ಅವ್ರಿಗೆ ಗೈಡ್ಲೈನ್ಸ್ ಕೊಟ್ಟಿ, ಅವ್ರ ಗೈಡ್ಲೈನ್ಸ್ ಕೊಟ್ಟಿರೋದ್ರ ಮೇಲೆ ಅವ್ರು
ಅವ್ರು ಹೇಳಿದ್ರು, ಅವ್ರು ನಿವೃತ್ತಿ ಆದಮೇಲೆ ಅವ್ರು ನಿಮಗೆ ಚಾರ್ಜ್ ಕೊಟ್ಟಾದ್ಮೇಲೆ ನೀವು ಕಾಲ್ ಮಾಡಿ.
ಓಕೆ, ಈಗ ಕಾಲ್ ಮಾಡ್ತೀರಾ ಒಟ್ನಲ್ಲಿ?
ಮಾಡ್ತೀವಿ ಸರ್, ಮಾಡಿದ್ರೆ ಚಾರ್ಜೇ ಕೊಡಿದ್ವಲ್ಲ ಇನ್ನೂ ಚಾರ್ಜ್ ಕೊಡಿದ ಮತ್ತೆ ಇಲ್ಲಿರೋ ನಮಗೆ
ಅವ್ರು ಇನ್ನೂ ಚಾರ್ಜೇ ಕೊಟ್ಟಿಲ್ವಲ್ಲಪ್ಪ ಕಾಲ್ ಮಾಡಕ್ಕೆ. ಈಗ ಅದ್ರಲ್ಲಿ ಈಗ ಕೋರ್ಟಲ್ಲಿ ಐತೆ, ಕೋರ್ಟಲ್ಲಿ ಐತೆ, ಕೋರ್ಟಲ್ಲಿ ಇರೋದ್ರಿಂದ ಕೋರ್ಟಲ್ಲಿ ಇತ್ಯರ್ಥ ಆಗ್ಲಿ ಅಂತ ನಾವು ಸುಮ್ಮನೆ ಇದೀವಿ.
ಸರ್ ಈಗ ನಮ್ಮ ಮೇಲೆ ಕೋರ್ಟಲ್ಲಿ ಐತೆ ಹದಿನೆಂಟಕ್ಕೆ ಹದಿನಾರಕ್ಕೆ ಕೋರ್ಟ್ ಹಾಕವ್ರೆ. ಕೋರ್ಟಲ್ಲಿ ಏನು ತೀರ್ಮಾನ ಮಾಡಿದ್ರೆ ನೋಡೋಣ. ಕೋರ್ಟ್ ನಾವು ಹಾಕಿಲ್ಲ, ಇವ್ರು ಹಾಕೋರು ಸರ್,
ಅವ್ರು ಹಾಕೊಂಡಿದ್ದಾರೆ.
ಸರ್, ನಾನೇ ಸುಮಾರು ಹನ್ನೆರಡು ವರ್ಷದಿಂದ ಹಾಲು ಪರೀಕ್ಷೆಗೆ ಕೆಲಸ ಮಾಡ್ತಾ ಇದ್ದೀನಿ.
ಇವ್ರು ಹಾಕೊಂಡವ್ರೆ. ಕೋರ್ಟಲ್ಲಿ ತೀರ್ಮಾನ
ರವಿಕುಮಾರ್ ಕೆ ಆರ್ ಅನ್ನೋನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಾಜೀನಾಮೆ ಕೊಟ್ಟವನು ಇವನು. ರಾಜೀನಾಮೆ ಕೊಟ್ಟಾದ್ಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನನ್ನ ಕೆಲ್ಸಕ್ಕೆ ತಗೊಂಡವ್ರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಕೆಲ್ಸಕ್ಕೆ ತಗೊಂಡು ಸುಮಾರು ಹನ್ನೆರಡು ವರ್ಷ ಸತತವಾಗಿ ಕೆಲಸ ಮಾಡ್ಕೊಂಬತ್ತಾ ಇದ್ದೀನಿ. ಇವಾಗ ಕಾರ್ಯದರ್ಶಿ ನಿವೃತ್ತಿ ಆಗವ್ರೆ. ಕಾರ್ಯದರ್ಶಿ ನಿವೃತ್ತಿ ಆದಮೇಲೆ ನಾನು ರಿಕ್ವೆಷನ್ ಲೆಟರ್ ಕೊಟ್ಟೆ ಅವ್ರಿಗೆ.
ನನಗೆ ಪ್ರಮೋಷನ್ ಮುಂಬಡ್ತಿ ಕೊಡಿ ಸೆಕ್ರೆಟರಿ ಹುದ್ದೆಗೆ ಅಂತ. ಮುಂಬಡ್ತಿ ಕೊಟ್ಟರೆ ಇವರು ಯಾವುದು ಅದನ್ನ ಪುರಸ್ಕರಿಸ್ತಲೇ ಏಕಾಏಕಿ ಹನ್ನೆರಡು ವರ್ಷದಿಂದ ಕೆಲಸ ಮಾಡಿದ್ನಲ್ಲ ಅವ್ನು ಏಕಾಏಕಿ ಬಂದು ಸೇರಿಸ್ಕೊಂಡು ಹಾಲು ಪರೀಕ್ಷಕ ಇದ್ರೂ ಸಹ ಸಹಾಯಕ ಹಾಲು ಪರೀಕ್ಷಕ ಅಂತ ಸೃಷ್ಟಿ ಮಾಡಿಲ್ಲ ಅವರು, ಹಾಲು ಪರೀಕ್ಷಕ ಅಂತಲೇ ಸೃಷ್ಟಿ ಮಾಡಿ ಏಕಾಏಕಿ ನಾನು ಕೆಲಸಕ್ಕೆ ಸೇರ್ಕೊಂಡಾಗ ಐನೂರು ರೂಪಾಯಿ ಸಂಬಳ ಕೊಟ್ಟರು. ಹತ್ತು ವರ್ಷಕ್ಕೆ ಇವತ್ತು ನನಗೆ ಹತ್ತು ಸಾವಿರ ಸಂಬಳ ಕೊಡ್ತಾವ್ರೆ. ಅವ್ನಿಗೆ ಏಕಾಏಕಿ ಬಂದಾಗ ಹತ್ತು ಸಾವಿರ ಅವನಿಗೂ ಕೊಟ್ಟರು. ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಮಾಡಿದ್ರು ಇವರು. ನಾನು ಕೇಳ್ತಾ ಇರೋದು ಇಷ್ಟೇ, ಅವ್ರು ಹದಿನಾಲ್ಕು ವರ್ಷದಿಂದ ಕೆಲಸ ಮಾಡಿದ್ರಲ್ಲ, ನಂಗೆ ಪ್ರಮೋಷನ್ ಯಾಕೆ ಕೊಡ್ತಾ ಇಲ್ಲ? ನಾನು ಕೇಳ್ತಾ ಇರೋದು ಅಷ್ಟೇ. ನನ್ನ ತಪ್ಪೇನಾದ್ರು ಲೋಪದೋಷಗಳಿದ್ರೆ ಕಂಡಿಡೀರಿ ಹೇಳಿ, ಅದನ್ನೇ ಹೇಳ್ತಾ ಇರೋದು. ಏನೋ ಲೋಪದೋಷ ಇದೆ ಅಂತ ಎಲ್ಲೋ ಗಾಳಿ ಮಾತು ಬಂತು, ಕಂಡಿಡೀರಿ, ರೂಲ್ಸ್ ಪ್ರಕಾರ ಮಾಡಿ ಸರ್ ಅಂತ ನಾನು ಕೇಳಿದೆ. ಇವರು ನಂಗೆ ಕೊಡ್ತಾ ಅರ್ಜಿನೇ ಇಸ್ಕೊತಾ ಇಲ್ಲ. ಫಸ್ಟ್ ಆಫ್ ಆಲ್ ನೋಡಿ, ಅರ್ಜಿನೇ ಈ ಮೂವತ್ತೇಳಕ್ಕೆ ಲಕ್ಕಣ್ಣ ರಿಟೈರ್ಡ್ ಆಗೋರು ಅಂದಮೇಲೆ ಹಳೆ ಆ ಮಾಜಿ ಕಾರ್ಯದರ್ಶಿ ನಾನು ಇವತ್ತು ಲೆಟರ್ ಕೊಡೋಕೆ ಹೋದ್ರೆ ಲೆಟ್ರೇ ಸಗತ್ತಲ್ಲ ನಂದು, ಅಕ್ಸೆಪ್ಟ್ ಮಾಡಲ್ಲ ಅಂತ ಕೇಳ್ತಾರೆ
ಲೆಟರ್ ಹೆಂಗ್ ಸರ್ ಕೋರ್ಟ್ ಕೋರ್ಟಲ್ಲಿ ಹಾಕೋದು ಲೆಟರ್ ಹೆಂಗೆ ಸಲಕ ಸರ್ ನಾವು ಕೋರ್ಟಲ್ಲಿ ತೀರ್ಮಾನ ಆದ್ಮೇಲೆ ಲೆಟರ್ ತಗೋತೀವಿ.
ಸರ್. ಇವರು ನನಗೆ ಕಾರ್ಯದರ್ಶಿ ಕಾರ್ಯದರ್ಶಿ ಮುಂಬಡ್ತಿ ಕೊಟ್ಟರೆ ನಾನು ಕೋರ್ಟ್ಗೆ ಹೋಯ್ತಿರ್ಲಿಲ್ವಲ್ಲ, ನಾನು ಕೋರ್ಟ್ಗೆ ಹೋಯ್ತಿರ್ಲಿಲ್ವಲ್ಲ.
ಕೋರ್ಟಲ್ಲಿ ತೀರ್ಮಾನ ಆಗಲಿ ಬೇಕಾದ್ರೆ ನಾವು ತಗೋತೀವಿ. ನಾವೇ ತಗೊಳ್ಳೋದು ಹೇಳ್ತಾ ಇಲ್ವಲ್ಲ ನಮ್ಗೆ ಕೋರ್ಟ್ ತೀರ್ಮಾನ ಆಗಲಿ.
ಅವ್ರು ಯಾರು ಅದನ್ನೇ ಹೇಳ್ತಾವ್ರೆ, ನೀನು ನೀನು ಮಾಡ್ಕೊಳಪ್ಪ, ನೀನು ಕೊಡಬೇಕು, ನೀನು ಮಾಡ್ಕೊಳಪ್ಪ ಅಂತ. ಈ dairy ಸೂಪರ್ವೈಸರ್ ಬಂದಿದ್ರಲ್ಲ ಅವರು ಅದನ್ನೇ ಹೇಳಿದ್ರು, ನೀನು ಮುಂಬಡ್ತಿ ಕೊಡಬೇಕು ಕೊಡಿಸಿ ಅಂತ. ಇವ್ರು ಏಕಾಏಕಿ ಬಂದು ಬೇರೆಯನ್ನ ಕರ್ಕೊಂಬಂದ್ಬಿಟ್ಟು ರಾಜೀನಾಮೆ ಕೊಟ್ಟವನ್ನ ಕರ್ಕೊಂಬಂದ್ಬಿಟ್ಟು ಏಕಾಏಕಿ ಕೆಲಸ ಮಾಡಿದ್ರೆ ನಾವು ಹದಿನೈದು ವರ್ಷದಿಂದ ಕೆಲಸ ಮಾಡಿದ್ರೆ ಏನು ಮಾಡಬೇಕು?
ಅದು ಒಂದೇ ತಿಂಗಳು ಬಂದು ಕೆಲಸ ಮಾಡಿದ್ರು ಅವ್ರಿಗೆ ಚಾರ್ಜ್ ಹಾಕ್ಸವ್ರೆ ಹಣಕಾಸಿನ ವ್ಯವಹಾರ.
ಹಾಂ,
ಬಾ ಬಾ ಮುಂದಕ್ಕೆ.
ಏನು ಮಾಡ್ಬೇಕು ಹೇಳಿ ನೋಡೋಣ ನೀವು.
ಅಲ್ಲೋ ಕೇಳೋಣ, ಯಾರು ನಮ್ಮನ್ನೇ ಕೇಳ್ತಾನೆ ಇಲ್ಲಿ, ಯಾರು ಯಾಕೆ ಕೊಡೋದು ಕೇಳು.
ಒಟ್ನಲ್ಲಿ ಈಗ
ಯಾಕೆ ಕೊಡಿಲ್ಲ ಅಂದ್ರೆ
ಪೇಮೆಂಟ್ ಯಾಕೆ ಕೊಟ್ರು?
ಪೇಮೆಂಟ್
ಒಟ್ನಲ್ಲಿ
ಯಾಕೆ ಕೊಟ್ರು ಅಂತಂದ್ರೆ
ಯಾಕೆ
ಈಗ ಈ ಈ
ಪೇಮೆಂಟ್
ಕೊಡೋದು ಕೇಳು ಅಂತ ಹೇಳ್ತಾ ಇಲ್ವಲ್ಲ.
ವಿಚಾರ ನ್ಯಾಯಾಲಯದ ಮೆಟ್ಲು ಹೋಗೈತೆ.
ಹೌದು ಹೌದು ಸರ್, ಇವನೇ ಹಾಕವನೆ, ಇವನು ಹದಿನಾರು ತಾರೀಕು ಹಾಕವನೆ. ಅಲ್ಲಿ ತೀರ್ಮಾನ ಆದ್ಮೇಲೆ ನಾವು
ಹದಿನೆಂಟು.
ಸರ್ ನಾನೇ ನನಗೆ ಯಾಕೆ ನೀವು ಮುಂಬಡ್ತಿ ಕೊಡಿಲ್ಲ?
ಯಾವ್ದು ಹೇಳ್ತೀವಿ ಸರ್ ನಾವು.
ನಾಲ್ಕು ತಿಂಗಳಾಯ್ತು ವೆಕೆಟ್ ಆಗ್ಯಾವ ಅಧ್ಯಕ್ಷರು.
ನೀನು ನಮ್ಮ ಬಾಡಿ ಮೇಲೆ ಹೆಂಗಪ್ಪ ನೀನು ಹಾಕ್ತೀನಿ ನೀನು?
ನಾನೆಲ್ಲ ಹಾಕಿದ್ದೀನಿ, ನೀವು ನಮಗೆ ಕೊಡ್ಲಿಲ್ಲ ಅಂದಿದ್ದು ನಾನು ಹಾಕಿರೋದು, ನೀವು ಕೊಡ್ಲಿಲ್ಲ ಅಂದಿದ್ದಕ್ಕೆ ಹಾಕಿರೋದು.
ನಮ್ಮ ಬಾ ಇನ್ಯಾರು ನಾನು ಹಾಕಿದ್ದೀನಿ ಹೋಗಿ ಸರ್. ಇವನು ಬಾಡಿ ಮೇಲೆ ಇವನು ಕೋರ್ಟ್ ಹಾಕವನೆ, ಬಾಡಿ ಮೇಲೆ ಕೋರ್ಟ್ ತೀರ್ಮಾನ ಅವ್ನಿಗೆ ಕೊಡ್ತೀವಿ ನೋಡೋಣ, ಏನಾಯ್ತು ಆಗಲಿ.
ಅವರು ಅರ್ಜಿನ ತಗೊಂಡ್ರಲ್ಲ, ಕಾಲ್ ಮಾಡೋದು ಕಾಲ್ ಮಾಡಲೇ ಇಲ್ಲ. ಏಕೈಕಿ ಅರ್ಜಿ ತಗೊಂಡ್ರು ಮೀಟಿಂಗ್ನಲ್ಲಿ. ನಾವು ಒಂದು ಮೀಟಿಂಗಲ್ಲಿ ವಿರೋಧ ಮಾಡ್ದೋ, ಎರಡನೇ ಮೀಟಿಂಗಲ್ಲಿ ಅದನ್ನೇ ಆಯ್ಕೆ ಮಾಡಿದ್ರು. ಅವತ್ತು ಐದು ಅರ್ಜಿ ಬಂದು ಯಾವನೂ ಗಣ್ಯಕ್ಕೆ ತಗೊಳ್ಳೇ ಇಲ್ಲ. ಅಕ್ಸೆಪ್ಟ್ ಮಾಡ್ದಲೇ ತಿರುಗಿ ಮೂವತ್ತನೇ ತಾರೀಕು ಆರನೇ ತಿಂಗಳು ಹದಿಮೂರರಲ್ಲಿ ಹಾಲು ಪರೀಕ್ಷೆ ಅಂತ ನೇಮಕ ಮಾಡ್ಕೊಂಡ್ರು ಅವ್ರನ್ನ. ನಾವು ಅವತ್ತು ಏನು ಮಾಡ್ದೋ, ತಿರುಗಿ ಹೋಗಿ ಕೋರ್ಟಿಗೆ ನಾವೇ ಹಾಕಿದ್ದೀವಿ. ನಾವು ನಾಲ್ಕು ಜನ ವಿರೋಧ ಮಾಡಿದ್ದೀವಿ. ಹನ್ನೆರಡು ಹದಿಮೂರು ವರ್ಷ ಅವನು ಕೆಲಸದಲ್ಲಿ ಇರಲಿಲ್ಲ. ಈಗ ಅವನಿಗೆ ಅಪ್ರೂವಲ್ ಮಾಡಿಸ್ಕೊಂಡು ಹಣಕಾಸಿನ ವ್ಯವಹಾರನೂ ಕೂಡ ಆತನಿಗೆ ಕೊಟ್ಟವ್ರೆ. ಅದು ಪ್ರಭಾರ ಹಾಲು ಪರೀಕ್ಷಕ ಅಂತ, ಇಲ್ಲಿ ಪ್ರಭಾರ ಕಾರ್ಯದರ್ಶಿ ಅಂತ ಮಾಡ್ತಾವ್ರೆ.
ಎರಡು ಹುದ್ದೆ ಅವನೇ ಮಾಡ್ತಾರೆ.
ಕಾರ್ಯದರ್ಶಿ ನಾನು ಅದನ್ನೇ ಕೇಳಿದೆ, ಪ್ರಶ್ನೆ ಮಾಡಿದೆ, ಈಗ ಒಡೆ ಹಾಕ್ಸಿದ್ದೀನಿ ಅದನ್ನು.
ನಮ್ಮ ಕಾರ್ಯದರ್ಶಿಗಳಾದ ಕೆ ಆರ್ ಲಕ್ಕಣ್ಣವರು ಉತ್ತಮ ರೀತಿಯಲ್ಲಿ ಸಹಕಾರ ಕೊಟ್ಕೊಂಡು ಎಲ್ಲರನ್ನೂ ಒಂದೇ ರೀತಿಯಲ್ಲಿ ರಾಜಕೀಯ ಭೇದ ಇಲ್ಲದೆ ನಡೆಸ್ಕೊಂಡು ಹೋಗ್ತಾಯಿದ್ರು. ಈಗ ರಾಜಕೀಯ ದುರುದ್ದೇಶದಿಂದ ಕೊಪ್ಪ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಹಾಳು ಮಾಡಲು, ಇಬ್ಬಾಗ ಮಾಡಲು ನಿಂತಿದ್ದಾರೆ. ಇದರಲ್ಲಿ ಸರ್ವಾನುಮತದಿಂದ ಕಾನೂನು ಪ್ರಕಾರವಾಗಿ ಈ ಕೊಪ್ಪ ಗ್ರಾಮ ಮತ್ತು ಸುತ್ತಮುತ್ತಲ ಜನಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಬಡವರ ಮಕ್ಕಳನ್ನು ಅಲ್ಲಿ ಕೆಲಸ ಮಾಡಿರೋರನ್ನ ಕಾನೂನು ರೀತಿಯಲ್ಲಿ ತಗೊಂಡು ಬಡವರ ಮಕ್ಕಳು ಉಳಿಸುವಂಥ ಜನ ಆಯ್ಕೋಬೇಕು. ಶ್ರೀಮಂತ ವರ್ಗ ಇನ್ನೊಂದು ಕೆಡಿಸಿಬಿಟ್ಟು ಮುಂದಕ್ಕೆ ನಾಲ್ಕು ವರ್ಷಕ್ಕೆ ಬೇರೆ ಊರಿಗೆ ನಾವು.